ಮಿತ್ರ ನಮಸ್ಕಾರ ನಾನು ಪ್ರವೀಣ್ ಹೊಳ್ಯಾಕೂರ್ ಬಾಗಲಕೋಟೆ ಜಿಲ್ಲಾ ಜಿಲ್ಲಾಧ್ಯಕ್ಷರು ಕರ್ನಾಟಕ ಭೀಮಸೇನೆ ಈ ಪತ್ರಿಕಾ ಇದನ್ನು ಕರೆದಿದ್ದ ಉದ್ದೇಶ ಏನಪ್ಪಾ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡ್ ನೂರ ಐವತ್ತು ಅಡಿ ಪ್ರತಿಮೆ ನಿರ್ಮಾಣ ಮಾಡಬೇಕೆಂದು ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದೇವೆ ಇದೇನಪ್ಪ ಅಂದ್ರೆ ತೆಲಂಗಾಣ ರಾಜ್ಯದಲ್ಲಿ ನೂರ ಇಪ್ಪತ್ತೈದು ಅಡಿ ಅಡಿ ಎತ್ತರದ ಪ್ರತಿಮೆ ನಿರ್ಮಾಣ ಮಾಡಿದ್ದಾರೆ ಹಾಗೆ ಆಂಧ್ರ ಪ್ರದೇಶದಲ್ಲಿ ಎರಡ್ ನೂರ ಐವತ್ತು ಅಡಿ ಎತ್ತರದ ಪ್ರತಿಮೆ ನಿರ್ಮಾಣ ಮಾಡಿದ್ದಾರೆ ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೂರ ಐವತ್ತು ಅಡಿ ಎತ್ತರದ ಪ್ರತಿಮೆ ನಿರ್ಮಾಣ ಆಗಬೇಕೆಂದು ಕರ್ನಾಟಕ ಭೀಮ ಸೇನೆ ಸಂಘಟನೆಯಿಂದ ಒತ್ತಾಯ ಮಾಡುತ್ತಿದ್ದೇವೆ ಇದಕ್ಕೆ ಸೂಕ್ತವಾದ ಸ್ಥಳ ಎಲ್ಲ ಅಂದ್ರೆ ಲಾಲ್ಬಾಗ್ ಗಾರ್ಡನ್ದಲ್ಲಿ ಎರಡ್ ನೂರ ನಲವತ್ತೈದು ಎಕರೆ ಜಮೀನು ಇದ್ದ ಇರು ಇರುತ್ತದೆ ಅದಕ್ಕೆ ಸೂಕ್ತವಾದ ಸ್ಥಳ ಅಂತ ನಾವು ಹೇಳ್ತೇವೆ ಅಲ್ಲಿ ಆ ಸ್ಥಳದಲ್ಲಿ ಎರಡ್ ನೂರ ಐವತ್ತು ಅಡಿ ಎತ್ತರದ ಪ್ರತಿಮೆ ನಿರ್ಮಾಣ ಆಗಬೇಕೆಂದು ನಾವು ಕರ್ನಾಟಕ ಭೀಮ್ ಸೇನೆ ಸಂಘಟನೆಯಿಂದ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಿದ್ದೇವೆ ಶಂಕರ್ ರಾಮಲಿಂಗ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರಾಥಮಿಕ ಗೋಷ್ಠಿಯನ್ನು ಕರೆದಿದ್ದೇವೆ ಎಲ್ಲಾ ಮಾಧ್ಯಮ ಮಿತ್ರರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ ಇಲ್ಲಿನ ಮುಖ್ಯ ಉದ್ದೇಶ ಏನಂದ್ರೆ ನಮ್ಮ ಕರ್ನಾಟಕ ಭೀಮ ಸೇನೆಯ ವತಿಯಿಂದ ಒಂದು ಬೆಂಗಳೂರಿನಲ್ಲಿ ಎತ್ತರದ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಕುರಿತು ಒಂದು ಅನಾವರಣ ಮಾಡುವ ಒಂದು ಉದ್ದೇಶ ತೆಲಂಗಾಣ ರಾಜ್ಯದಲ್ಲಿ ನೂರ ಇಪ್ಪತ್ತೈದುವರಿ ಎತ್ತರದ ಒಂದು ಅಂಬೇಡ್ಕರ್ ಅವರ ಅನಾರೋಹಣ ಮಾಡಿದ್ದಾರೆ ಅದೇ ರೀತಿಯಾಗಿದೆ ಆಂಧ್ರ ಪ್ರದೇಶದಲ್ಲೂ ಕೂಡ ಎರಡ್ ನೂರ ಆರು ಎತ್ತರದ ಒಂದು ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾರೋಹಣ ಮಾಡಿದೆ ಲಾಲ್ ಲಾಲ್ಬಾಗ್ ಲಾ ಎರಡ್ ನೂರ ನಲವತ್ತೈದು ಇರ್ತಕ್ಕಂತ ಒಂದು ಅಡಿ ಜಮೀನಿನಲ್ಲಿ ಬಾಬಾ ಸಾಹೇಬ್ ಅವರ ಒಂದು ಎರಡು ಐವತ್ತು ಅಡಿ ಎತ್ತರದ ಒಂದು ಮೂರ್ತಿಯನ್ನು ಅನಾರೋಹಣ ಮಾಡುವ ಉದ್ದೇಶದಿಂದ ಸನ್ಮಾನ ಇಪ್ಪತ್ತೈದು ಇಪ್ಪತ್ತಾರನೇ ಒಂದು ಬಜೆಟ್ನಲ್ಲಿ ಈ ಒಂದು ಮಂಡನೆ ಮಾಡಿಕೊಳ್ಲಿಕ್ಕೆ ಈ ಮೂಲಕ ನಮ್ಮ ಕನ್ನಡ ಭೀಮಸೇನೆ ವತಿಯಿಂದ ಕೇಳ್ಕೊತಾರೆ 电台。